Hi friends, welcome back to my channel. Gruhalakshmi Yojana ಹತ್ತನೇ ಕಂತಿನ ಹಣಕ್ಕೆ ಯಾರೆಲ್ಲ ವೆಯ್ಟ್ ಮಾಡ್ತಾಯಿದ್ರೆ ಎಲ್ಲರೂ ಕೂಡ ಗುಡ್ ನ್ಯೂಸು ಅಂತಲೇ ಹೇಳ್ಬೋದು. ಜೊತೆಗೆ ಇಲ್ಲಿ ಒಂದೆಷ್ಟು ಒಂದೆಷ್ಟು ಬದಲಾವಣೆಗಳನ್ನು ಕೂಡ ಮಾಡಿದ್ದಾರೆ. ಏನು ಬದಲಾವಣೆ ಮಾಡಿದ್ದಾರೆ, ಏನು ಗುಡ್ ನ್ಯೂಸನ್ನು ಕೊಟ್ಟಿದ್ದಾರೆ, ಇವತ್ತೇ ಏನಾದರೂ ಅಥವಾ ಇವತ್ತು ನಾಳೆನಲ್ಲಿ ಏನಾದರೂ ಹತ್ತನೇ ಕಂತಿನ ಹಣನ ಬಿಡುಗಡೆ ಮಾಡ್ತಾರೆ, ಎಲ್ಲನೂ ಕೂಡ ಇವತ್ತಿನ ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳ್ಕೊಳ್ಳೋಣ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಆ್ಯಂಡ್ ಅದಕ್ಕಿಂತ ಮುಂಚೆ ನೀವೇನಾದರೂ ಫಸ್ಟ್ ಟೈಮ್ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪ್ಲೀಸ್ ಸಪೋರ್ಟ್ ಮಾಡಿ. ನಿಮ್ಗಳ ಸಪೋರ್ಟ್ ತುಂಬಾ ಇಂಪಾರ್ಟೆಂಟು, ಸೊ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಗೃಹಲಕ್ಷ್ಮಿ ಯೋಜನೆ ಒಂಬತ್ತನೇ ಕಂತಿನ ಹಣನ ಯಾರೆಲ್ಲ ಪಡ್ಕೊಂಡು ಈಗ ಹತ್ತನೇ ಕಂತಿನ ಹಣಕ್ಕೆ ಯಾರೆಲ್ಲ ವೆಯ್ಟ್ ಮಾಡ್ತಾ ಇದ್ದೀರಾ ಎಲ್ಲರಿಗೂ ಕೂಡ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಹತ್ತನೇ ಕಂತಿನ ಹಣನೂ ಕೂಡ ಇವಾಗ ಇನ್ನೇನು ಶೀಘ್ರದಲ್ಲಿ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದರು. ಅಂದರೆ ಮೇ ಎರಡನೇ ವಾರದಲ್ಲಿ ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ಮು ತಿಳಿಸ್ಕೊಟ್ಟಿದ್ರು. ಬಟ್ ಆದರೆ ಈಗ ತಿಳಿದು ಬರುತ್ತಿರುವ ಮಾಹಿತಿ ಪ್ರಕಾರ ಇವಾಗ ಎರಡನೇ ಹಂತದ ಎಲೆಕ್ಷನ್ ಏನಿದೆ ಅಂದರೆ ಇದೇ ತಿಂಗಳು ಏಳನೇ ತಾರೀಕು ಎರಡನೇ ಹಂತದ ಏನು ಎಲೆಕ್ಷನ್ ಇದೆ ಅದಕ್ಕಿಂತ ಮುಂಚೆನೂ ಕೂಡ ಆಗೋ ಚಾನ್ಸಸ್ಸು ತುಂಬಾ ಇದೆ. ಇಲ್ಲಿ ಏನು ಹೇಳಿದರು ಅಂತಂದರೆ ಎರಡನೇ ಹಂತದ ಎಲೆಕ್ಷನ್ ಅಷ್ಟರಲ್ಲಿ ಒಂಬತ್ತನೇ ಕಂತಿನ ಹಣನ ಕ್ಲಿಯರ್ ಮಾಡಿ ನಂತರ ಎರಡನೇ ವಾರದಲ್ಲಿ ನಾವು ಹತ್ತನೇ ಕಂತಿನ ಹಣನ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದರು. ಬಟ್ ಆದರೆ ಇಲ್ಲಿ ಕೆಲವೊಂದಿಷ್ಟು ಮಾಹಿತಿ ಕಡೆ ತಿಳಿದು ಬರ್ತಾ ಇದೆ. ಅಂದರೆ ಇನ್ನೇನು ಇದೇ ವಾರದಲ್ಲೂ ಕೂಡ ಅಂದರೆ ಇದೇ ವಾರದಲ್ಲಿ ಅಥವಾ ಸೋಮವಾರ ಮಂಗಳವಾರದಲ್ಲಿ ಹತ್ತನೇ ಕಂತಿನ ಹಣನೂ ಕೂಡ ಬಿಡುಗಡೆ ಮಾಡ್ತಾರೆ ಅಂತೆ ಅಂತ ಹೇಳ್ಬಿಟ್ಟು ನಮಗೆ ಮಾಹಿತಿ ತಿಳಿದು ಬಂದಿದೆ. ಸೊ ಹಾಗಾಗಿ ಇದು ಒಂದು ರೀತಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಜಾಸ್ತಿ ದಿನ ಕಾಯೋದೇನು ಬೇಕಾಗಿಲ್ಲ, ಇನ್ನೇನು ಇನ್ನೇನು ಶೀಘ್ರದಲ್ಲೇ ಬಿಡುಗಡೆ ಮಾಡ್ತಾರೆ. ಇಲ್ಲಿ ಒಂದಿಷ್ಟು ಬದಲಾವಣೆಗಳನ್ನ ಮಾಡಿದ್ದಾರೆ ಅಂತ ಹೇಳಿದ್ದೆ ಅಲ್ವಾ. ಸೊ ಇದೇ ಬದಲಾವಣೆ ಎರಡನೇ ವಾರದಲ್ಲಿ ಬಿಡುಗಡೆ ಮಾಡ್ತೀವಿ ಅಂದಿದ್ದರು. ಬಟ್ ಆದರೆ ಇವಾಗ ಇನ್ನೇನು ಇದೇ ವಾರದಲ್ಲಿ ಬಿಡುಗಡೆ ಮಾಡ್ತೀವಿ ಅಂತಲೂ ಕೂಡ ತಿಳಿದು ಬರ್ತಾ ಇದೆ. ಜೊತೆಗೆ ಇಲ್ಲಿ ಗೃಹಲಕ್ಷ್ಮಿ ಹಣನ ಸಾಕಷ್ಟು ಜನ ಕೇಳ್ತಾ ಇದ್ವಿ. ಇವಾಗ ನಮ್ಮ ಹತ್ರ ಎ ಪಿ ಎಲ್ ಕಾರ್ಡ್ ಇತ್ತು, ನಾವು ಟ್ಯಾಕ್ಸ್ ಪೇಯರ್ ಆಗಿದ್ವಿ, ಆದರೂ ಕೂಡ ನಾವು ತೊಗೋತಾ ಇದ್ದೀವಿ, ಮುಂದೆ ಏನಾದರೂ ತೊಂದರೆ ಆಗ್ಬೋದು, ಅದನ್ನು ಯಾವ ರೀತಿಯಾಗಿ ಕ್ಯಾನ್ಸಲ್ ಮಾಡೋದು ಅಂತ ಹೇಳ್ಬಿಟ್ಟು ಸಾಕಷ್ಟು ಜನ ಕೇಳಿದ್ರಿ. ಅದನ್ನು ಹೇಗಪ್ಪ ಕ್ಯಾನ್ಸಲ್ ಮಾಡೋದು ಅಂತಂದರೆ ನೀವು ಅಪ್ಲಿಕೇಶನ್ ಎಲ್ಲಿ ಹಾಕಿದ್ರಿ ಅಲ್ಲಿ ಹೋಗಿ ನೀವು ಏನಾದರೂ ಟ್ಯಾಕ್ಸ್ ಪೇಯರ್ ಆಗಿದ್ರೆ ಅಥವಾ ಜಿ ಎಸ್ ಟಿ ಪೇಯರ್ ಆಗಿದ್ದರೆ ಅದು ಜಿ ಎಸ್ ಟಿ ನಂಬರು ಅಥವಾ ಟ್ಯಾಕ್ಸ್ ಪೇ ಮಾಡಿರೋದು ಏನಾದರೂ ಇತ್ತು ಅಂದರೆ ಅಲ್ಲಿ ತಾಗ ತೊಗೊಂಡೋಗಿ ಕೊಟ್ಟರೆ ನೀವು ಎಲ್ಲಿ ಅಪ್ಲಿಕೇಶನ್ ಹಾಕಿದರೆ ಅವರು ನಿಮ್ಮ ಅಪ್ಲಿಕೇಶನ್ ರಿಜೆಕ್ಟ್ ಮಾಡ್ತಾರೆ. ಸೊ ಈ ರೀತಿಯಾಗಿ ನೀವು ಮಾಡ್ಬೋದಾಗಿರುತ್ತೆ. ನಿಮ್ಮ ಟ್ಯಾಕ್ಸ್ ಪೇ ಆಗಿದೆ, ಜಿ ಎಸ್ ಟಿ ಜನ್ರೇಟ್ ಮಾಡಿಕೊಂಡ್ರೆ ಸಾಕು, ಅದು ಆಟೋಮೆಟಿಕ್ ಆಗಲೇ ಕ್ಲೋಸ್ ಆಗುತ್ತೆ. ಅಥವಾ ನೀವು ಅಪ್ಲಿಕೇಶನ್ ಹಾಕಿರುವಂಥ ಸ್ಥಳಕ್ಕೆ ಹೋಗಿ ನೀವು ಹೇಳಿದ್ರು ಕೂಡ ಅವರು ಕೂಡ ನಿಮ್ಮ ಗೃಹಲಕ್ಷ್ಮಿ ಅಪ್ಲಿಕೇಶನ್ನ ಕ್ಯಾನ್ಸಲ್ ಮಾಡಿ ಕೊಡ್ತಾರೆ, ಇನ್ನು ಮುಂದೆ ಹಣ ಸಿಗೋದಿಲ್ಲ. I hope ಇವತ್ತಿನ ಮಾಹಿತಿ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದೆ ನನ್ನ ಚಾನಲ್ನ ಏನಾದರೂ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ. ನಿಮ್ಗಳ ಸಪೋರ್ಟ್ ತುಂಬಾ ಇಂಪಾರ್ಟೆಂಟ್, ಸೊ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಏನೇ ಡೌಟ್ಸ್ ಇದ್ದರೂ ಕೂಡ ಕಮೆಂಟ್ ಮಾಡಿ, ನಾನು ತಿಳಿಸ್ಕೊಡ್ತೀನಿ. ನೆಕ್ಸ್ಟ್ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳು.